ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿತು. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ. ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿತು. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ. ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿತು. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ.
ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿದೆ. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ. ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿದೆ. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ. ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿದೆ. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ.
ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿತು. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ. ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರೆದಿದೆ. ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದಂತ ಪಾಕಿಸ್ತಾನ ಓಡಿ ಹೋಗಿದ್ದು ಅಮೆರಿಕದ ಬಳಿ. ಅಲ್ಲಿಗೆ ನಮಗೆ ಮೊದಲ ಹಂತದ ಯಶಸ್ಸು ಸಿಕ್ಕಿತು. ಈ ಯಶಸ್ಸನ್ನ ತಿಳಿಸೋದಕ್ಕೆ ಬಿಜೆಪಿ ಇವತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಇವತ್ತಿನಿಂದ ಹತ್ತು ದಿನಗಳ ಕಾಲ ತಿರಂಗ ಯಾತ್ರೆ ನಡೆಯುತ್ತೆ. ದೇಶದ ಎಲ್ಲಾ ಭಾಗಕ್ಕೂ ಕೂಡ ತೆರಳಿ ತಿರಂಗ ಯಾತ್ರೆಯನ್ನು ನಡೆಸುವುದಕ್ಕೆ ನಿರ್ಧಾರವನ್ನ ಮಾಡಿದ್ದು ಆಪರೇಷನ್ ಸಿಂಧೂರದ ಬಗ್ಗೆ, ಯಶಸ್ಸಿನ ಬಗ್ಗೆ ತಿಳಿಸುವ ಒಂದು ಭಾಗವಾಗಿ ಸೇನೆ ಮತ್ತು ಮೋದಿ ಸರ್ಕಾರದ ಸಾಧನೆಯ ವಿಚಾರವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕೆ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಅದರ ಹೆಸರೇ ತಿರಂಗ ಯಾತ್ರೆ.